Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಲಾಗ್ ಮಾಡೋಣ ಅಂತೇಳಿ ಕ್ಯಾಮ್ರಾನ ಆನ್ ಮಾಡಿ ಇಟ್ಟೆ. ಆದರೆ ನಮ್ಮ ಮನೆಯವರು ಕೆಲ್ಸಕ್ಕೆ ಜನ ಬರ್ತಾರೆ ಅಂತ ಹೇಳಿರಲಿಲ್ಲ. ಅದನ್ನ ನಾವು ನಮಗಲ್ವಾ ಅಂತ ಹೇಳಿ ತಿಂಡಿ ಮಾಡೋಕ್ಕೆ ಅಂತ ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ನಾಲ್ಕು ಜನ ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳಿದ್ರು. ಸೊ ಆಗ ಸೋಮವಾರ ಆಗಿರೋದ್ರಿಂದ ಬೇಗನೆ ಅಡುಗೆ ಮುಗಿಸ್ಕೊಂಡು ಡಿಂಪನ್ ಕೂಡ ಅಂಗನವಾಡಿಗೆ ಕಳಿಸೋದಿತ್ತು, ರೆಡಿ ಮಾಡ್ತಾಯಿದ್ದೆ. ಅಷ್ಟರೊಳಗೆ ಅವ್ರು ಹೇಳಿದ ತಕ್ಷಣವೇ ಏನು ಮಾಡಬೇಕು ಅಂತ, ಏನು ತಿಂಡಿ ಮಾಡಬೇಕು ಅಂತ ಫ್ಲ್ಯಾಶ್ ಆಗಲಿಲ್ಲ. ಅದಕ್ಕೆ ಅನ್ನ ಸಾರು ಮುದ್ದೆನ ಮಾಡಿಬಿಡೋಣ, ಸುಮ್ಮನೆ ರಿಸ್ಕ್ ಯಾಕೆ ಅಂತೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಆಗೋವಷ್ಟು ಮಾಡಿಕೊಂಡ್ರೆ ಮಧ್ಯಾಹ್ನ ಮಾಡೋದು ತಪ್ಪತ್ತಲ್ವ ಅಂತೇಳ್ಬಿಟ್ಟು ಬಸ್ಸಾರು ಮುದ್ದೆ ಮತ್ತು ಅನ್ನನ ಮಾಡಿ ಅವ್ರಿಗೂ ಕೊಟ್ಕಳಿಸಿ ನಾವು ಕೂಡ ಊಟ ಮಾಡಿದ್ವಿ. ಆದರೆ ಮುದ್ದೆ ಸ್ವಲ್ಪ ಶಾರ್ಟೇಜ್ ಆಗಿ ಮತ್ತೆ ಮುದ್ದೆನ ಮಾಡಬೇಕಾಯ್ತು. ಅವ್ರಿಗೆ ಕೊಟ್ಟು ಕಳಿಸಿದ್ದೆ, ಆದರೆ ನಮಗೆ ನಮ್ಮ ಅಂದರೆ ನಮ್ಮ ಮನೆಯವ್ರಿಗೆ ಮಾತ್ರ ಶಾರ್ಟೇಜ್ ಆಗಿದ್ದು. ಸೊ ಮತ್ತೆ ಮಾಡಿಕೊಂಡು ಊಟ ಮಾಡಿದ್ದು ಊಟ ಮಾಡಿದ್ದಾಯಿತು. ಹಾಗೆ ಇವಾಗ ಡಿಂಪು ಅಂಗನವಾಡಿಗೆ ಹೋಗೋದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಸ್ಪೀಡಪ್ ಆಗಬೇಕು ಅಂಥೇಳಿ ಫಾಸ್ಟಾಗಿ ಮಾಡೋಕೆ ಹೋಗ್ತೀನಿ. ಆದರೆ ಲಾಗ್ನ ಮಾಡೋಕ್ಕೆ, ಕ್ಯಾಮ್ರಾನ ಸೆಟ್ ಮಾಡೋಕ್ಕೆಲ್ಲ ಟೈಮು ಸಾಕಾಗಲ್ಲ, ಶಾರ್ಟೇಜ್ ಆಗುತ್ತೆ. ಸೊ ಹಾಗಾಗಿ ರ್ಯಾಂಡಮಾಗಿ ಹಾಕ್ಬಿಡ್ತೀನಿ. ಕಟ್ ಮಾಡೋದು ಮತ್ತು ಸ್ಟಾರ್ಟ್ ಮಾಡ್ಕೊಳ್ಳೋದು ಮಾಡೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನಾನು ಮಾಡಿದ್ದಿವತ್ತು ಹುಳಿ ಮೊಳಕೆ ಹುಳ್ಳಿಕಾಳು ಮತ್ತು ನುಗ್ಗೆ ಸೊಪ್ಪನ್ನ ಹಾಕಿ ಬಸ್ಸಾರು ಮಾಡಿದ್ದೆ. ನುಗ್ಗೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದಷ್ಟು ನುಗ್ಗೆ ಸೊಪ್ಪನ್ನ ತಿನ್ನಿ. ಅಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಕಹಿ ಬರುತ್ತೆ ಸಾಂಬಾರೆಲ್ಲ, ಅಷ್ಟು ತಿನ್ನಲಿಕ್ಕೆ ಲೈಕ್ ಆಗಲ್ಲ ಕೆಲವ್ರಿಗೆ. ಆದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಸ್ವಲ್ಪನೇ ಸ್ವಲ್ಪ ಸೊಪ್ಪನ್ನ ಹಾಕಿ ಮಾಡ್ಕೊಂಡಿದ್ದೆ. ಊಟ ಎಲ್ಲ ಮಾಡಿಕೊಂಡು ಮುಗಿಸಿದ್ದಾದಮೇಲೆ ಡಿಂಪುಗೆ ಸ್ನಾನನ ಮಾಡಿಸ್ಕೊಂಡು ಕರ್ಕೊಬಂದು ದೇವ್ರ ಪೂಜೆ ಕೂಡ ಮಾಡಬೇಕಾಗಿತ್ತು. ಎಲ್ಲ ದೇವ್ರ ಮನೆಯೆಲ್ಲ ತೊಳೆದು ಒರೆಸಿ ರೆಡಿ ಮಾಡಿ ಆದಮೇಲೆ ಡಿಂಪುಗೆ ಊಟ ಮಾಡಿಸ್ದೆ. ಅವನು ಪೂಜೆನ
ಟಾಟಾ ಮಾಡಿ ಮುತ್ಕೋತ ಹೋಗ್ಬೇಕು ನಿನಗಲ್ಲಿ ಇಳಿಸಿದಾಗ. ಹಾಂ, ಬಾಯ್ ಮಾಡು ಮಮ್ಮಿಗೆ.
ಬಾಯ್ ದೇವರು, ಬಾಯ್. ಜಾಮೂನ್ ಮಾಡಿರ್ತೀನಿ ಇವತ್ತು, ಜಾಮೂನು.
ಆಮೇಲೆ ಮಾಡಿ ಮಾಡಿರ್ತೀರಿ ಮಗ್ ಬರ್ದೊಳಗ.
ಡಿಂಪುನ ಕಳಿಸಿದ್ದಾದಮೇಲೆ ನಾನು ಸ್ನಾನನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ತೊಳೆದು ರೆಡಿ ಮಾಡಿಟ್ಟು ಈಗ ಪೂಜೆನ ಮುಗ್ಸೋಕ್ಕೆ ಅಂತೇಳಿ ಬ ಪೂಜೆ ಮಾಡ್ಕೊಬಿಡೋಣ ಅಂತೇಳಿ ಬಂದಿದ್ದೀನಿ. ಏನಾದರೂ ಬೇರೆ ಬೇರೆ ಕೆಲಸಗಳಿರ್ತಾವಲ್ವ, ಮನೇಲಿದ್ವಿ ಅಂದ ಮಟ್ಟ ಮಾತ್ರಕ್ಕೆ ಬೇರೆ ಕೆಲಸ ಏನಿರಲ್ಲ ಅಂತೇನಿಲ್ಲ, ಬೇಜಾನ್ ಕೆಲಸ ಎಲ್ಲ ಇರ್ತವೆ ಮನೆಗಳಲ್ಲಿರೋ ಹೆಣ್ಮಕ್ಳಿಗೆ. ಅಂದರೆ ಅವೆಲ್ಲ ಗೊತ್ತಾಗೋದಿಲ್ಲ ಅಷ್ಟೇ, ಕೆಲಸ ಏನು ಕೆಲಸ ಇರ್ತವೆ ಅಂತ ಅನಿಸತ್ತೆ. ಡಿಂಪು ಮನೇಲಿರಲ್ಲ ಅಂದರೆ ಸ್ವಲ್ಪ ಬೇಜಾರಾಗತ್ತೆ. ಯಾವಾಗಲೂ ಅಮ್ಮ ಅಮ್ಮ ಅನ್ನೋನು, ನಾನು ಕೂಡ ಡಿಂಪು ಡಿಂಪು ಅಂತ ಕರೀತಾನೆ ಇರ್ತಿದ್ದೆ. ಹಾಗಾಗಿ ಆ ಫೀಲಿಂಗ್ಸ್ ಎಲ್ಲ ಅವ್ರವ್ರಿಗೆ ಅಷ್ಟೇ ಗೊತ್ತು, ಎಲ್ರಿಗೂ ಆ ಫೀಲಿಂಗ್ಸ್ ಎಲ್ಲ ಗೊತ್ತಾಗೋದಿಲ್ಲ. ಈಗ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋ ಬ್ಯಾಲೆನ್ಸ್ ಇದ್ದು, ಮಳೆ ಬರ್ತಿರೋದ್ರಿಂದ ವೋಲ್ಟೇಜ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ವೋಲ್ಟೇಜ್ ಇದೆಯಲ್ಲ ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಅಕ್ಕಿ ಹಿಟ್ಟು ಮನೇಲಿ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅಕ್ಕಿ ಹಿಟ್ಟನ್ನ ಕೂಡ ಮಾಡಿಸ್ಕೊಬರೋಕ್ಕೆ ಅಕ್ಕಿಯೆಲ್ಲ ತೊಳೆದಾಕೋದಿತ್ತು. ಅಕ್ಕಿಗಳನ್ನೆಲ್ಲ ಸಾರಿ ಅಕ್ಕಿಗಳೆಲ್ಲ ಅಕ್ಕಿನ ತೊಳೆದಾಕ್ತಾ ಇದ್ದೀನಿ. ನಾನು ತೊಳೆದು ಒಣಗಿಸಿಟ್ಕೊಂಬಿಟ್ರೆ ಮಿಲ್ಗ ಮಿಲ್ಗೆ ಕೊಟ್ಟು ಕಳಿಸ್ಬೋದು ಅಂತೇಳಿ. ನಾನು ಅಕ್ಕಿ ಹಿಟ್ಟನ್ನ ಮನೆಯಲ್ಲೇ ಮಾಡ್ಕೋತೀನಿ, ಹೊರ್ಗಡೆಯಿಂದ ತರಿಸಲ್ಲ. ಫಸ್ಟ್ ರೇಷನ್ ಕಾರ್ಡ್ ಇಲ್ಲ ಇಲ್ಲದೇ ಇದ್ದಾಗ ಅಮ್ಮನ ಮನೆಯಿಂದ ಅಕ್ಕಿನ ತೊಗೊಬಂದ್ಬಿಟ್ಟು ಮಾಡಿಸ್ಕೋತಿದ್ದೆ. ಇವಾಗ ನಮ್ಮದೇ ರೇಷನ್ ಕಾರ್ಡ್ ಇರೋದ್ರಿಂದ ನಮ್ಮ ರೇಷನ್ ಕಾರ್ಡಲ್ಲಿ ಬರೋ ಅಕ್ಕಿಲೇ ಮನೇಲಿ ಅಕ್ಕಿ ಹಿಟ್ಟು ಮ್ಯಾನೇಜ್ ಆಗುತ್ತೆ. ಹಾಗೆ ಹ್ಯಾಂಡ್ ವಾಶ್ ಮಾಡೋ ಬಟ್ಟೆ ಇದ್ದು ಅವನು ಕೂಡ ಹ್ಯಾಂಡ್ ವಾಶ್ನ ಮಾಡಿ ಪಾತ್ರೆ ಎಲ್ಲ ಬೆಳಗಿ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಟೋದ್ರೊಳಗಡೆ ಆಲ್ರೆಡಿ ಟೈಮ್ ಆಗಿತ್ತು. ಎಲ್ಲ ಇಟ್ಟು ಸ್ವಲ್ಪ ಅಡುಗೆನ ಮಾಡಿ ಇನ್ನೇನು ನಮ್ಮನೆಯವ್ರು ಊಟ ಮಾಡಿ ಹೋಗಿ ಕರ್ಕೊಂಬರೋದ್ರೊಳಗಡೆ ಟೈಮ್ ಹಾಗೆ ಹೋಗಿತ್ತು, ಗೊತ್ತೇ ಆಗಲಿಲ್ಲ ಹೇಗೆ ಟೈಮ್ ಹೋಯಿತು ಅಂತೇಳ್ಬಿಟ್ಟು. ಅಷ್ಟು ಕೆಲಸ ಇರ್ತವೆ, ಬೇರೆಯವ್ರ ಕಣ್ಣಿಗೆ ಅಷ್ಟೇ ಮನೇಲಿರ್ತಾರೆ, ಅವ್ರಿಗೇನು ಕೆಲಸ ಅಂತ ಅನಿಸುತ್ತೆ, ಆದರೆ ಕೆಲಸ ಮಾಡೋರ್ಗಷ್ಟೇ ಗೊತ್ತಿರತ್ತೆ. ಎಲ್ಲ ಹೆಣ್ಮಕ್ಳುಗಳೂ ಎಷ್ಟು ಬ್ಯುಸಿ ಇರ್ತಾರೆ ಅಂದರೆ, ಮಕ್ಕಳು ಸ್ಕೂಲಿಗೆ ಹೋಗೋ ತನಕ ಒಂಥರ ಆದರೆ ಸ್ಕೂಲಿಗೆ ಹೋದ್ಮೇಲೆ ಒಂದು ರೀತಿಯಾದ ಕೆಲಸಗಳಿರ್ತವೆ. ಹಾಗಾಗಿ ಮನೇಲಿರುವ ಹೆಣ್ಮಕ್ಳನ್ನ ಯಾರು ಏನು ಮಾಡ್ತಾಳೆ, ಏನು ಕೆಲಸ, ಹಂಗೆ ಹಿಂಗೆ ಅಂತ ಮಾತಾಡೋಕೆ ಹೋಗಬೇಡಿ. ಇದು ನನ್ನ ಕಡೆಯಿಂದ ಸ್ವಲ್ಪ ರಿಕ್ವೆಸ್ಟ್. ಇಲ್ಲೆಲ್ಲ ವಾಶ್ ಮಾಡಿದ್ದಾದಮೇಲೆ ನೀಟಾಗೆಲ್ಲ ಗುಡಿಸಿ ಒರೆಸಿ ರೆಡಿ ಮಾಡಿದೆ. ಈಗ ಬಟ್ಟೆನೆಲ್ಲ ಒಣಗಾಕ್ಲಿಕ್ಕೆ ಅಂತೇಳಿ ಎತ್ಕೋತಾ ಇದ್ದೀನಿ.
ನೋಡಿ ಇಲ್ಲಿ ನಮ್ಮನೆ ಕಳ್ಳರ ಏನು ಮಾಡ್ತಿರೋದದು. ಸಾಕು, ಹೋಯ್ತು ಹೋಯ್ತೆಲ್ಲ.
ಇಲ್ಲ.
ಓ ಆಗ್ಲಿಲ್ಲ ಕತೆ. ಸಾಕಾ ಇಷ್ಟ ಜಾಮೂನು? ಇಷ್ಟೇ ಸಾಕಾ? ಜಾಸ್ತಿ ಬೇಡವಾ?
ಏನಕ್ಕಮ್ಮ?
ಇಷ್ಟೇ ಸಾಕಾ ಜಾಮೂನು?
ಅದು.
ಇವು ಇಷ್ಟೇ ಸಾಕಾ ತಿನ್ನಕ?
ಹ್ಞೂ.
ಇವು ಇವಿಷ್ಟು ತಿನ್ಬೇಕಾ ನೀವು?
ಹ್ಞೂ. ಹ್ಞೂ.
ಅವು ಎಷ್ಟಿದಾವೆ ಗೊತ್ತಾ?
ಹ್ಞೂ.
ಎಷ್ಟಿದಾವೆ? ಹಾಂ, ಆರು.
ಆ.
ಹ್ಞೂ, ನೀವು ಇಷ್ಟು ತಿಂತೀರಾ?
ಹ್ಞೂ.
ಅಪ್ಪಾ, ಹೊಟ್ಟೆ ನೋವು ಬರುತ್ತೆ. ಇದರಲ್ಲಿ ಎರಡು ತೆಗಿಲ್ಲ? ಎರಡೇ ಎರಡು ತೆಗಿಲ್ಲ?
ತೆಗಿತೀನಿ. ಕೈಯಲ್ಲಿ ತೆಗೀನ.
ಓ ನಿಧಾನ. ಹಾಂ, ತೆಗೀರಿ ತೆಗೀರಿ, ಕೈಯಲ್ಲೇ ತೆಗೀರಿ.
ಸಾಕಾ?
ಇನ್ನೊಂದು ತೆಗೀರಿ,
ಸಾಕು, ಇಷ್ಟು ಸಾಕು ನನಗೆ.
ಇನ್ನೂ ಒಂದು ತೆಗೀರಿ,
ಇನ್ನೊಂದ ಇದನ್ನ ಬೇಡ ಬಿಡು.
ಯಾವುದಾದ್ರೂ ಒಂದು ತೆಗೀರಿ. ಅವಾಗ್ಲಿಂದ ಜಾಸ್ತಿ ತಿಂದಿದ್ದೀರಾ ಡಿಂಪನ್, ಇನ್ನೊಂದು ತೆಗೀರಿ ಸಾಕು
ಹ್ಞೂ ಹ್ಞೂ.
ಪ್ಲೀಸ್.
ಹಾಂ, ನಂಗೆ ಬೇಡ ಇದು.
ನೋಡಿದ್ರ ನೋಡಿದ್ರ ನಮ್ಮನೆ ಕಳ್ಳರನ್ನ ನೋಡ್ರಿ ನೋಡ್ರಿ ಹೆಂಗೆ ಹೊತ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ.
ಅಪ್ಪ ಬಂತು, ಅಪ್ಪ ಬಂತು.
ಅಪ್ಪ ಬಂದ. ಅಪ್ಪ, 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 ಅಪ್ಪ.
ನಿಧಾನ ನಿಧಾನ. ಯಾರವರು ತಿಂತಿರೋರು?
ಹೆಂಗಾಯ್ತಪ್ಪ? ಚೆನ್ನಾಗಾಯ್ತಾ?
ಹ್ಮ್.
ಚೆನ್ನಾಗೈತಾ ಚೆನ್ನಾಗಿಲ್ವಾ?
ಚೆನ್ನಾಗಿರುತ್ತೆ.
ಚೆನ್ನಾಗೈತಾ? ಎಷ್ಟನೇದಿದು? ಕೌಂಟ್ಲೆಸ್ಸಾ? ಅಲ್ಲಿದ್ದಾವೆ. ಫಸ್ಟ್ ಎರಡು ಸಲ ತಿಂದಿದ್ದು
ನಾಲ್ಕು.
ನಾಲ್ಕು, ಫಸ್ಟ್ನೇ ಸಲ ನಾಲ್ಕು, ನೆಕ್ಸ್ಟ್ ಮತ್ತೆ ತಿಂದಿದ್ದು
ಒಂದು.
ಆ ಸುಳ್ಳು.
ಇಲ್ಲ.
ಬಟ್ಲು ಬೀಳತ್ತೆ ಕೆಳಗಡೆ ಕೆಳಗಡೆ ನೀಟಾಗಿ ಇಟ್ಕೊಳ್ರಿ, ತೆಗ್ದಿಟ್ಕೊಳ್ರಿ ಪಕ್ಕಕ್ಕೆ. ಹಾಂ ಇಟ್ಕೊಳ್ರಿ. ಹಾಂ ತಿಂದ್ರಿ, ಬಿದ್ದತ್ತಲ್ಲಿ ಕೆಳಗಡೆ. ಖುಷಿ ಅಲ್ವಾ?
ಹ್ಮ್.
ಅಂಗನವಾಡಿಗೆ ಹೋಗ್ತೀರಾ?
ಹ್ಮ್.
ಹ್ಞೂ, ಹಿಂಗೆ ಜಾಮೂನ್ ಮಾಡಿಕೊಟ್ರೆ ಹೋಗ್ತಾರೆ.
ಬೆಳಗ್ಗೆ ಜಾಮೂನ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಜಾಮೂನ ಮಾಡಿಕೊಟ್ಟಿದ್ದೀನಿ. ತಿಂತಾ ಇದ್ದಾನೆ ಡಿಂಪು. ಹಾಗೆ ಅವನು ಅವರಪ್ಪ ಹತ್ರ ಹಾವು ಬಂದಿತ್ತು ಅಂತ ಹೇಳ್ತಾ ಇದ್ದಾನೆ ಮನೆ ಹತ್ರ. ಸೊ ವಿಡಿಯೋನ ಅಲ್ಲಿಗೆ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.